ಬಿಟ್ಕೊಡ್ರಿ,
ಗ್ಯಾರಂಟಿಗಳನ್ನ ಜಾರಿ ಮಾಡ್ಬಿಟ್ಟು ಆರ್ಥಿಕ ಹೊರೆ ತಂದ್ಕೊಂಡಿದ್ ನೀವೇ ಅಲ್ವಾ?
ಸಾಧ್ಯ ಇಲ್ಲ ಮೇಡಮ್. ಸಾದ್ ಸಾದ್ ಮೇಡಮ್, ಅದು ನಮ್ಮ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ,
ಹಾ, ಮತ್ತೆ ನೀವು ಬೇರೆಯವ್ರ ಮೇಲೆ
ಮಾಡಿ ಮತ್ತೆ ಹೇಳಿ ಅದನ್ನ.
ಗ್ಯಾರಂಟಿಗಳಲ್ಲಿ ಮಾಡ್ತಾ ಇದ್ದೀವಿ.
ಹಾಕಿದ್ರೆ, ಜನರ ಮೇಲೆ ಹಾಕಿದ್ರೆ, ಹಾ?
ಉಳಿದ ವ್ಯವಸ್ಥೆಯನ್ನ ಅವ್ರ ಹಿಂದಿನ ಸರ್ಕಾರ ನಾಲ್ಕು ಪಟ್ಟರಷ್ಟು ಮೇಡಮ್.
ನೀವು ಗೆಲ್ಬೇಕಾಗಿತ್ತು, ಪಕ್ಷ ಅಧಿಕಾರಕ್ಕೆ ಬರ್ಬೇಕಾಗಿತ್ತು, ಗ್ಯಾರಂಟಿ ಕೊಟ್ರಿ, ಆಯ್ತಾ, ಅನುಷ್ಠಾನಕ್ಕೆ ತಂದ್ರಿ.
ಹೌದಾ ನೋಡ್ರಿ, ನಾಲ್ಕು ಪಟ್ಟರಷ್ಟು ಅವರ ಹಿಂದಿನ ಬಜೆಟ್ ಎಷ್ಟು, ಅವರು ಮಾಡಿ ಹೋದಂಥ ಬಜೆಟ್ ಎಷ್ಟು, ಆ ಬಜೆಟ್
ಇದನ್ನ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ರೆ ಜನ ಏನ್ ಮಾಡ್ಬೇಕು?
ಎಷ್ಟು ಹೇಳಿ,
ನಾಲ್ಕು ಪಟ್ಟರಷ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಕೊಟ್ಟರು.
ಹೆಂಗ್ರಿ ಕೊಡಕ್ಕಾಗತ್ತೆ? ಫೈನಾನ್ಷಿಯಲ್
ಆದ್ರೆ
ಈಗ
ಅಪ್ರೂವಲ್ ಅಂತ ಇರತ್ತೆ ರೀ,
ನಾಲ್ಕು ಫೈನಾನ್ಷಿಯಲ್
ಒಂದ್ ನಿಮಿಷ ಗೋವಿಂದರಾಜ್ ಅವರೇ,
ಹೆಂಗ್ರಿ ಕೊಡಕ್ಕಾಗತ್ತೆ ಅದನ್ನ?
ಎಸ್ ಎಸ್
ಗೋವಿಂದರಾಜ್ ಅವರೇ,
ಮತ್ತೆ
ನೀವು ಒಂದು ಕೆಲಸ ಮಾಡಿ,
ಗೋವಿಂದರಾಜ್ ಅವರೇ.
ಹಾ
ಇವತ್ತು ನಿಮಗೆ ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಅವರು, ಇರಿಗೇಷನ್ ಸೆಕ್ರೆಟರಿ ಎಲ್ಲರಿಗೂ ನಿಮಗೆ ಚಾಲೆಂಜ್ ಕೊಡ್ತಾ ಇದ್ದೀವಿ.
ಸಾಧ್ಯನೇ ಇಲ್ಲ. ನೀವು ಸುಳ್ಳು ಹೇಳೋದು ನಿಲ್ಲಿಸಿದ್ರು ಬಿಡ್ರಿ, ಸಾಧ್ಯ ಏನಿಲ್ಲ ರೀ.
ನೀವು ಹೋಗಿ ನೋಡ್ಕೊಂಡು ಬಂದು ಹೇಳಿ.
ಒಂದು ಬಜೆಟ್ ಆದ್ಮೇಲೆ ಬಜೆಟ್ ಅಲ್ಲಿ ಇರ್ತಕ್ಕಂಥ ಲಿಮಿಟ್ ಮೇಲೆನೆ ಬಜೆಟ್ ನ ಸ್ಯಾಂಕ್ಷನ್ ಕೊಡಕ್ಕಾಗೋದು.
ಮಾಧ್ಯ ಮಾಧ್ಯಮದ ಮೂಲಕ ಮಾಧ್ಯ ಮಾಧ್ಯಮದ ಮೂಲಕ ನಾವು ಓಪನ್ ಆಗಿ ಚಾಲೆಂಜ್ ಕೊಡ್ತಾ ಇದ್ದೀವಿ ನೋಡಿ ಸರ್.
ಅಂದ್ರೆ ಫೈನಾನ್ಸ್ ಇಲಾಖೆ ಅಧಿಕಾರಿಗಳು ಫೇಲ್ಯೂರ್ ಆಗಾದ್ರ ಸುಮ್ಮನೆ ಏನೇನ ಹೇಳ್ತೀರ್ರಿ, ಗೊತ್ತಿಲ್ದಲೆ ಬಂದು ಇಲ್ಲಿ ಕೂತ್ಕೊಂಡು ಏನೇನ ಹೇಳ್ತಾ ಇದ್ದೀರಾ.
ಮಾಧ್ಯಮದ ಮೂಲಕ ನಾವು ಓಪನ್ ಆಗಿ ಚಾಲೆಂಜ್ ಕೊಡ್ತಾ ಇದ್ದೀವಿ. ನೋ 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 ನೋಡಿ,
ಇಲ್ಲಿ
Okay okay
ಅರ್ಥ
ತಪ್ಪಲ್ಲ ಇದನ್ನ,
okay okay
ಮಾಡ್ಕೊಳ್ಳಿ ಸರ್.
ಇವಾಗ ಸಪೋಸ್
ಮಾಧ್ಯಮ
ಅರ್ಥ ಅಲ್ಲ, ಅರ್ಥ
ಏನಾದ್ರೂ
ಮೂಲಕ ನಾವು ನಿಮ್ಗೆ ಹೇಳ್ತಾ
ಮಾಡ್ಕೊಳ್ಳಿ.
ಬಿಜೆಪಿ ಸರ್ ಬಾ
ಇದ್ದೀವಿ, ನೀವು ಕೊಟ್ಟ ಬಜೆಟ್ ಎಷ್ಟು, ನೀವು ಮಾಡಿದಂಥ ವರ್ಕ್ ಡೇನ್ ಎಷ್ಟು, ವರ್ಕ್ ಡೇನ್ ಎಷ್ಟು, ನಾಲ್ಕು ನೋಡಿ ವರ್ಕ್ ಡೇನ್ ಎಷ್ಟು, ಅದ್ರ ನಾಲ್ಕು
ಹೇಳಿ ಬಜೆಟ್ ಎಷ್ಟು ಅಂತ ಹೇಳಿ, ಅದನ್ನ ತಿಳ್ಕೊಳ್ಳಿ ಫಸ್ಟ್, ಹೇಳಿ ಎಷ್ಟು ಅಂತ.
ಸರ್ ಒಂದ್
ಪಟ್ಟಾಗಿದೆ ರೀ. ಅರ್ಥ
ಅಲ್ಲ ಸರ್,
ನಿಮಿಷ.
ಮಾಡ್ಕೊಳ್ರಿ, ಪ್ರತಿಯೊಂದು ಇಲಾಖೆಯಲ್ಲಿ ನಾಲ್ಕು ನಾಲ್ಕು ಪಟ್ಟರಷ್ಟು ಅನುದಾನ ಬಿಡಕ್ಕಾಗ್ತಾ ಇಲ್ಲ.
ಒಂದ್ ನಿಮಿಷ ಕೇಳಿಸ್ಕೊಳ್ರಿ. ಈ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರದ್ದು ಬಜೆಟ್ ಎಷ್ಟಂತ ಹೇಳಿ.
ಕೆಂಪಣ್ಣವರು ಹೇಳ್ತಾರೆ, ಕಾಂಟ್ರಾಕ್ಟರ್ಗಳು ಕಾಂಟ್ರಾಕ್ಟರ್ಗಳು ಬಿಜೆಪಿ ಸರ್ಕಾರದಲ್ಲಿ ಉರ್ಲಾಕುವಂತ ಪರಿಸ್ಥಿತಿ ಬಂದಿದ್ದು, ಅಂತವನ್ನ ನಿಭಾಯಿಸ್ತಾ
ನೀವು ನಿಮ್ಮ ಸಿದ್ದರಾಮಯ್ಯನವ್ರು ಬಜೆಟ್ ಮಾಡಿದ್ರಲ್ಲ, ಎಷ್ಟು ಎಷ್ಟು ಪರ್ಸೆಂಟ್ ಮಾಡಿದ್ರು ಅಂತ ಅದನ್ನ ಹೇಳಿ.
okay okay okay
ಇದ್ದಾರೆ. ನಲವತ್ತು percent
ಇವಾಗ ಸ್ವಪಕ್ಷೀಯ
ಆಯ್ತು ಆಯ್ತು ಆಯ್ತು.
ಸರ್ಕಾರವನ್ನ ಕೊಳ್ಳೆ ಹೊಡೆದು ಈಗೂ ಹೊಣೆ ಮಾಡಿ ಹೋಗಿದ್ದಾರೆ
ಗೋವಿಂದರಾಜು ಗೋವಿಂದರಾಜ್ ಅವರೇ,
ಸ್ವಪಕ್ಷೀಯ ಕ್ಷೇತ್ರಗಳಿಗೆ ಅನುದಾನ ಬಂದಿರೋದು ಮೊದಲನೇದಾಗಿ ಇವಾಗ ಖುಷಿ ಪಡಬೇಕು.
ಸರ್ಕಾರಕ್ಕೆ.
ಇದೆಲ್ಲ ಗ್ಯಾರಂಟಿಗಳು ನೋಡಿದ್ರೆ ಫಸ್ಟ್ ಖುಷಿ ಪಡಬೇಕು. ನೀವು ಜನರ ದೃಷ್ಟಿಯಿಂದ ಯಾವುದೇ ಪಕ್ಷ ಆದ್ರೂ ಖುಷಿ ಪಡಬೇಕು, ಡೆವಲಪ್ಮೆಂಟ್ ವರ್ಕ್ ಆಗಲಿ. ಆಮೇಲೆ ಏನಾಗುತ್ತೆ ಸರ್, ಒಂದೇ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ ಸರ್, ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ನ ಲಾಭ ಪಡ್ಕೊಳ್ಳೋಂಥ ಜನ ಏನಿರ್ತಾರೆ ಅವರು ಖುಷಿ ಪಡ್ತಾರೆ, ಆಯ್ತಾ?
ಯಾವ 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 ತರ ಖುಷಿ ಪಡ್ಬೇಕು ಅಂತ ಹೇಳಿ ಮೇಡಮ್. ಬರೀ ನೂರು ಕ್ಷೇತ್ರ ಕೊಟ್ರೆ ಆಗೋಯ್ತಾ? ಇನ್ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಜನ ಓಟ್ ಹಾಕಿಲ್ವಾ ಹಾಗಾದ್ರೆ? ಲಾಭ ಅಲ್ಲ, ಡೆವಲಪ್ಮೆಂಟ್ ಲಾಭ ಪಡ್ಕೊಳೋದಂದ್ರೆ ಯಾವ ತರ?
ಆಮೇಲೆ ಲೀಡರ್ಗಳು, ಆಮೇಲೆ ಲೀಡರ್ಗಳು ಸರ್, ಆಮೇಲೆ ನಾಯಕರು
ಅವ್ರು ಹುಡಿಕೊಂಬರ್ಬೇಕಾ ಜನ? ಹಾಗಾದ್ರೆ ಜನ ಹುಡಿಕೊಂಬಂದ್ರೆ ನೀವು ಕೊಡ್ತೀನಿ ಅಂತ
ಅಲ್ಲ,
ಸರ್.
ಹೇಳ್ತಾ ಇದ್ದೀರ
ಈ
ನೀವು ನಾಯಕರ
ಹಾಗಾದ್ರೆ?
ಇಪ್ಪತ್ತೈದು ಕೋಟಿ ಆ ಜನಕ್ಕೆ
ಬೇಸಿಸ್ ಮೇಲೆ ಯೋಚನೆ ಮಾಡಬೇಡಿ.
ಏನ್ರಿ
ಹೋಗಿ ಆ
ಫಸ್ಟ್
ಮಾತಾಡ್ತೀರಾ
ಜನ ಆಮೇಲೆ ಖುಷಿ ಪಡ್ತಾರೆ ಭವ್ಯಗೌಡ ಅವರೇ, ಆಯ್ತಾ?
ಅಟ್ಲೀಸ್ಟ್ ಸ್ವಪಕ್ಷೀಯ ಕ್ಷೇತ್ರಗಳು ಬಂದಿದೆ ಅಲ್ಲ,
ಸ್ವಪಕ್ಷೀಯ ಕ್ಷೇತ್ರಗಳು ಅಂತ ಬರೋದಿಲ್ರಿ, ಆಯ್ತಾ?
ಬಂದಿದೆ.
ಇವರು ರಾಜಕೀಯ ಪಕ್ಷಗಳು ಅವ್ರವ್ರ ಲಾಭಕ್ಕೆ ಮಾಡ್ಕೊಂಡಿರೋದು, ವೋಟ್ ಬ್ಯಾಂಕಿಗೋಸ್ಕರ ಮಾಡ್ಕೊಂಡಿರೋದು ಇದು, ಆಯ್ತಾ?
ಹೌದು ಹೌದು, ಇದು ಒಂದು ಕಾರ್ಯತಂತ್ರ ರೂಪ ತಾಳಿದ್ರು
Vote bank, this is completely
vote ಬ್ಯಾಂಕ್ಗೋಸ್ಕರ
ಇಲ್ಲ, ಅದನ್ನ ಅದು
vote bank,
ರಾಮನ ಹೆಸರು ಬಳಸ್ತಾ ಇಲ್ವಾ?
ನಾನು ಇಲ್ಲ ಅಂತ
ಮೋದಿ
vote bank.
ಹೇಳಿಲ್ಲ.
ಹೆಸರು ಎಲ್ಲೋಯ್ತು madam?
ಅದು
ಇಲ್ಲ sir,
I know I the point.
vote bank ಆಗಿರ್ಬೋದು,
ನೀವೇ? ಅಲ್ಲ ರೀ,
ಕಾರ್ಯತಂತ್ರ
ನೀವು ರಾಮನ ಹೆಸರನ್ನ
ನಾನು ಹೇಳ್ತಾ ಇಲ್ಲ, ಇದು ವೋಟ್
ಇದೇ
ಬಳಸ್ಕೊಂಡು ಇವತ್ತು ವೋಟ್ ಪಾಯಿಂಟ್
ಬ್ಯಾಂಕ್.
ರಾಮನ್ ದೇವಸ್ಥಾನಕ್ಕೆ ಹೋದ
ಕೇಳ್ತಾ ಇದ್ದೀರಿ.
ಕೇಂದ್ರ ಸರ್ಕಾರ ಅನುದಾನ
ಅಲ್ಲಿ ಕೇಳಿದ್ರೆ ನೀವಲ್ವೇನ್ರಿ?
ಅದೇ ಮೋದಿ ಹೆಸರು ಹೋಯ್ತಾ?
ಮಾಂತೇಶ್, ಮಾಂತೇಶ್
ಮೋದಿ ಹೆಸರು ಅಭಿವೃದ್ಧಿ ವಿಷಯ
ಬಾಯ್ಕಾಟ್ ರಾಮ ಮಾಡಿದ್ರೆ ನೀವೇ ಕಾಂಗ್ರೆಸ್
ಒಂದೇ ಒಂದ್ ನಿಮಿಷ, ಒಂದ್
ಬಂದಾಗ ಮೋದಿ
ಅವರಲ್ವೇನ್ರಿ?
ನಿಮಿಷ ರೀ, ಇರ್ರಿ ಇರ್ರಿ ಇರ್ರಿ, ತಡೀರಿ ತಡೀರಿ, ಆಯ್ತ್ರಿ,
ಹೆಸರಿತ್ತು. ಇಡೀ ದಿವಸ ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾ ಇದ್ರಿ. ಮೋದಿ ಹೆಸರು ಹೋಯ್ತು, ಈಗ ರಾಮನ ಹೆಸರ ಮೇಲೆ ಓಟ್ ಕೇಳ್ತಾ ಇದ್ದೀರಿ ಅಲ್ವಾ?
ಹೂನ್ರಿ,
ತಡೀರಿ, ನಾನು
ಇದು
ನೀವು ಬಾಯ್ಕಾಟ್ ರಾಮನ್ ಮಾಡಿದ್ರಲ್ಲ,
ಅದನ್ನಷ್ಟೇ ಹೇಳ್ತಾ ಇಲ್ರಿ, ಆಯ್ತಾ?
ರಾಮನ ಹೆಸರ ಮೇಲೆ ಓಟ್ ಕೇಳುವಂತ
ಒಂದ್ ಒಂದ್ ಸೆಕೆಂಡ್
ಬಾಯ್ಕಾಟ್ ರಾಮ ಅಂತಂದ್ರಲ್ಲ
ನೀತಿನ ಇದು? ಒಬ್ಬ
ಒಂದ್ ಸೆಕೆಂಡ್ ಒಂದ್
ನೀವು.
ದೇವರ ಮೇಲೆ ದೇವರ ಹೆಸರ ಮೇಲೆ ಓಟ್ ಕೇಳ್ತಾನೆ, ನಾಚಿಕೆ ಆಗ್ಬೇಕು ನಿಮ್ಗೆ.
ನಿಮಿಷ ಇರ್ರಿ, ಇದಕ್ಕೆ ಪ್ರಶ್ನೆ ಇದೆ. ಗೋವಿಂದ್ರ ಗೋವಿಂದರಾಜ್ ಅವರೇ, ನಾನು ಇದನ್ನಷ್ಟೇ ಖಂಡಿಸ್ತಾ ಇಲ್ಲ. ಇದೇ ತಾರತಮ್ಯ ನೀತಿಯನ್ನ ಕೇಂದ್ರ ಸರ್ಕಾರ ಕೂಡ ರಾಜ್ಯಗಳಿಗೆ ಕೊಡುವಂತಹ ಅನುದಾನದ ವಿಷಯಕ್ಕೂ ಕೂಡ ಮಾಡುತ್ತೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರುವಂತಹ ರಾಜ್ಯಗಳನ್ನು ವಿಶೇಷವಾಗಿ ಪರಿಗಣಿಸುತ್ತೆ. ಅವ್ರು ಎಷ್ಟಾರು ಜಿ ಎಸ್ ಟಿ ಕಟ್ಲಿ, ಎಷ್ಟಾರು ತೆರಿಗೆ ಕಟ್ಲಿ, ಆ ಎಷ್ಟಾರು ಅಭಿವೃದ್ಧಿ ಹೊಂದಿರ್ಲಿ, ಒಟ್ನಲ್ಲಿ ಅಲ್ಲಿ ಬಿಜೆಪಿ ಇದೆಯಾ ಕೊಡಿ.
ಇಲ್ಲ ಇಲ್ಲ ಇಲ್ಲಿ ಕೇಳಿ ಮೇಡಮ್,
ಹಂಗೂ ನಮ್ಮ ಕರ್ನಾಟಕ ದುರಾದೃಷ್ಟ ನೋಡ್ರಿ, ಲಾಸ್ಟ್ ಟೈಮ್ ನೀವು ಅಧಿಕಾರದಲ್ಲಿದ್ರು ಕೂಡ ನಮಗೆ ವಿಶೇಷವಾಗಿ ಏನೋ
ಇಲ್ಲ ಇಲ್ಲ ಕೇಳಿ ಮೇಡಮ್, ಇಲ್ಲಿ ಒಂದ್ ನಿಮಿಷ, ನನ್ ನಾನೇ ಅಂಕಿ ಅಂಶ
ಕೊಟ್ಟಿಲ್ಲ,
ಅನುದಾನ ಸಿಗ್ಲಿಲ್ಲ.
ಕೊಟ್ಬಿಡ್ತೀನಿ, ಒಂದೇ ಒಂದ್ ನಿಮಿಷ.
ಕೊಟ್ಟಿಲ್ಲ.
ಈಗ ಕಾಂಗ್ರೆಸ್ ಇದೆ ಅನ್ನೋ ಕಾರಣಕ್ಕೆ ಸಿಗ್ಲಿಲ್ಲ.
ಇಲ್ಲ, ನಾನೀಗ ಅಂಕಿಅಂಶ
ಇದೇ ಆಗ್ತಾ ಇರೋದು ರಾಜ್ಯದಲ್ಲಿ, ಕೇಂದ್ರದಲ್ಲಿ.
ಅಟ್ಲೀಸ್ಟ್ ಅದೇ
ಹೇಳಿ
ಕೊಟ್ಬಿಡ್ತೀನಿ ಮೇಡಮ್.
ಅದಕ್ಕೆ ಖುಷಿ ಪಡ್ಬೇಕು ಇವಾಗ.
ಹೇಳಿ.
ಇವತ್ತು ನಾನು
ಎಸ್ ಮೇಡಮ್
ನೀವ್ ಹೇಳೋದು ಸರಿ, ಅಟ್ಲೀಸ್ಟ್ ಇವಾಗ ಒಂದು
ಅದನ್ನೇ ಕಳೆದ ಹತ್ತು ವರ್ಷದಲ್ಲಿ ಕಳೆದ
ಒಂದ್ ನಿಮಿಷ. ಹಾ,
ಡೆವಲಪ್ಮೆಂಟ್ ಆಗುತ್ತೆ.
ಹತ್ತು ವರ್ಷದಲ್ಲಿ ಎರಡು ಲಕ್ಷದ ಎಂಬತ್ತಾರು ಸಾವಿರ ಕೋಟಿಯಷ್ಟು ಕರ್ನಾಟಕಕ್ಕೆ ಅನುದಾನ ಬರ್ತಕ್ಕಂಥದ್ದು. ಇಡೀ ಇತಿಹಾಸದಲ್ಲಿ ಏನು ಎಪ್ಪತ್ತೈದು ವರ್ಷದಲ್ಲಿ ಕಳೆದ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ತನಕ ಇತ್ತಲ್ಲ ಮೇಡಮ್, ಕೇವಲ ಬಂದಿದ್ದು ಒಟ್ಟು ತೆರಿಗೆ ಮತ್ತು ಅನುದಾನ, ವಿಶೇಷ ಅನುದಾನಗಳು ಸೇರಿ ಹತ್ತು ವರ್ಷದಲ್ಲಿ ಎಂಬತ್ತಾರು ಸಾವಿರ ಕೋಟಿ ಬಂದಿತ್ತು. ಮೋದಿಯವರ ನೇತೃತ್ವದ ಸರ್ಕಾರ ಒಂಬತ್ತುವರೆ ವರ್ಷದ ಸರ್ಕಾರದಲ್ಲಿ ಎರಡು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ಬಂದಿದೆ. ಇವತ್ತು ಬೆಂಗಳೂರು ಮೈಸೂರು ಹೈವೇಗಿರ್ಬೋದು, ಮತ್ತೆ ಕ ಬೆಂಗಳೂರು ಟು ಮ ಚೆನ್ನೈ ಒಂದು ದೊಡ್ಡ ಕಾರಿಡಾರ್ ಆಗುತ್ತೆ. ಆ ಕಾರಿಡಾರ್ಗೆ ಹದಿನೇಳು ಸಾವಿರ ಕೋಟಿ ಅಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ.
ಸರ್, ಯಾರು ಇರೋದು ಬೆಂಗಳೂರು ಮೈಸೂರು
ಒಂದು
ನಾವು
ಹೈವೇ ಮಾಡಿಸೋರು
ನಿಮಿಷ ಇರಿ ಮೇಡಮ್,
ಎಷ್ಟು ಎಷ್ಟು ಕಟ್ತಾ ಇದೀವಿ ಸರ್?
ಯಾರು ಸರ್?
ಯಾವುದೇ
ಬಿಜೆಪಿ ಅವರೇ.
ತೆರಿಗೆ ಎಷ್ಟು ಕಟ್ತಾ ಇದೀವಿ ಸರ್
ಆ
ಎಸ್
ನಾವು?
ಹೇಳಿ ನೋಡಿ ಮೇಡಮ್, ತೆರಿಗೆ
ಹ್ಮ್
ಇಡೀ ದೇಶದಲ್ಲಿ ಎರಡನೇ ತೆರಿಗೆ ಕಟ್ಟುವ ಅತ್ಯಂತ ದೊಡ್ಡ ರಾಜ್ಯ.
ಇರ್ತಕ್ಕಂಥದ್ದು ಹೌದು ಸರ್, ಇಲ್ಲ ಅಂತ ಹೇಳ್ದಾರೆ ರೀ.
ಹಾ,
ಈಗ ಒಟ್ಟು ತೆರಿಗೆ ಮೇಡಮ್, ಈಗ ಏಯ್ಟೀನ್ ಪರ್ಸೆಂಟ್ ಅಂತ ಏನು ಜಿ ಎಸ್ ಟಿ ಹೋಗುತ್ತಲ್ವಾ
ಅದಕ್ಕೆ ಕಲೆಕ್ಷನ್ ಬರ್ತಾ ಇಲ್ವಾ? ಟೋಲ್ ಕಟ್ತಾ ಇಲ್ವಾ ನಾವು ಅದಕ್ಕೆ? ಬಿಟ್ಟಿ ಮಾಡ್ತಾ ಇಲ್ಲ ಸರ್ ನೀವು? ಟೋಲ್ ಕಟ್ತಾ ಇಲ್ವಾ?
ರೀ?
ಎಸ್ ಎಸ್
ಯಾರು
ಎಷ್ಟು ಸರ್ ಟೋಲು?
ಟೋಲ್ ಟೋಲ್ ನೋಡ್ತಾ ಇದೆ.
ನೀವೇನ್ ಬಿಟ್ಟಿ ಮಾಡ್ತಾ ಇದ್ದೀರಾ?
ಬಿಟ್ಟು ಯಾರು ಮಾಡಲ್ಲ ಬಿಡಿ.
ಡೆಲ್ಲಿ ಮತ್ತೆ ಪಂಜಾಬಲ್ಲಿ ಏನ್ ಮಾತಾಡ್ತಾ ಇದ್ದೀರಾ?
ಟೋಲ್ ಕಟ್ತಾ ಇಲ್ವಾ ಸರ್ ನಾವು?
ಮತ್ತೆ ಏನ್ ಬಿಟ್ಟಿ ಮಾಡೋದು? ನೀವು ಮಾಡ್ತೀರಾ
ನಾನು ಹೇಳೋದ್ ಕೇಳಿ
ಹಾಗಾದ್ರೆ
ಬಿಟ್ಟಿನ?
ಸರ್, ಸುಮ್ಮನೆ
ಜನರ ತೆರಿಗೆ ಅಲ್ರಿ
ಹಾಗಾದ್ರೆ ಉಳಿದ ರಾಜ್ಯಗಳಿಗೆ ನೀವು
ಮಾಡಿದ್ದೀರಾ ಸರ್?
ಮಾಡೋದು, ನೀವೇ ನಿಮ್
ಕೊಟ್ಟಿರಷ್ಟು
ಸುಮ್ಮನೆ ಜನರಿಗೆ ಕೊಟ್ಟಿದ್ದೀರಾ ದುಡ್ಡು?
ನಿಮ್ ಜೋಬಿಂದ ತೆಗ್ದಾಕ್ತಾ ಇದ್ದೀರಾ?
ನೀವು ಟ್ಯಾಕ್ಸ್ ಅಮೌಂಟು
ಯಾರು ಯಾರ ಜೋಬಿಂದ
ನೀವು ಜೋಬಿಂದ ತೆಗ್ದಾಕ್ತಾ ಇದ್ದೀರಾ ಹೇಳಿ?
ಈಸ್ಕೋತೀರಾ ನಮ್ಮ ಮೇಲೆ.
ತೆಗೆದು ಸರ್?
ನೀವು ಡೆಲ್ಲಿನಲ್ಲಿ ಪಂಜಾಬ್ ನಿಮ್ ಜೋಬಿಂದ ಹಾಕ್ತಾ ಇದ್ದೀರಾ?
ಅಲ್ಲ ಸರ್, ಟ್ಯಾಕ್ಸ್ ಅಮೌಂಟು ಈಸ್ಕೋತೀರಾ, ಕೊನೆಗೆ ನಮ್ಮ ಮೇಲೆ ಬಿಲ್ಲು ಹಾಕ್ತೀರಾ.
ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮ್ಗೆ? ಜನರಿಂದ ತಾನೆ. ಸುಮ್ಮನೆ ಏನೇನೋ ಮಾತಾ ರೇ ನೋಡ್ರಿ, ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾತಾಡ್ರಿ.
ಎರಡ್ ಸೈಡ್ ಇಂದಾನು ಅಟ್ಯಾಕ್ ಮಾಡಿದ್ರೆ ಜನ ಎಲ್ಲಿಂದ ಹೋಗ್ತಾರೆ? ಅದನ್ನೇ ಸರ್
ಓಕೆ, ಫೈನ್
ಬಿಟ್ಟಿ ಅಂದ್ರೆ
ಹೇಳ್ತಾರದು,
ಫೈನ್.
ಏನು? ನೀವು ಕೊಡ್ತಾ ಇದ್ದೀರಾ
ಅದನ್ನೇ ಹೇಳ್ತಾ ಇರೋದು.
ಅಂತಿಮವಾಗಿ ಅಂತಿಮವಾಗಿ
ಬಿಟ್ಟಿನ? ಎಲ್ಲರೂ
ನಾನು ನಾನು ಟ್ಯಾಕ್ಸ್ ಪೇಯರ್
ಅಂತಿಮವಾಗಿ
ಹೌದು.
ತಾನೇ?
ಕ್ವಿಕ್ ಆಗಿ.
Yes, I am also tax payer.
ಹಾ, ಇವತ್ತು ನೀವು Bengaluru Mysuru
ಓಕೆ, ಫೈನ್ fine,
Yes,
express way ಕಟ್ಸಿದ್ರೆ ನಾನು ನಾನು
ಆಯ್ತು ಆಯ್ತು ಬಿಡಿ.
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ,
ಒಂದ್ ಪೆನ್
ಅದಕ್ಕೆ ಕಟ್ತೀನಿ ತಾನೇ
ಒಂದ್
ತಗೊಂಡು ಟ್ಯಾಕ್ಸ್ ಕಟ್ತೀವಿ,
ಟೋಲು?
ನಿಮಿಷ ಮೇಡಮ್,
ಅದಕ್ಕೇನಿಲ್ಲ, ಎಲ್ಲರೂ ಕಟ್ಟೆ ಕಟ್ತಾರೆ. ವೀರಣ್ಣ ಅವ್ರೆ, ಅಂತಿಮವಾಗಿ ಏನ್ ಹೇಳ್ತೀರಿ ವಿಚಾರಕ್ಕೆ?
ಒಂದ್ ನಿಮಿಷ ನನಗೆ ಮಾತಾಡಕ್ ಅವಕಾಶ ಕೊಡಿ.
ನಾನು ಬರ್ತೀನಿ, ಫೈನಲ್ ಫೈನಲ್ ಆಗಿ ಬರ್ತೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.